ನಿನ್ನ ಊರಿನಲ್ಲಿ ನಿನ್ನ ಕ್ಷೇತ್ರದ ಹೆಬ್ಬಾಗಿಲಲ್ಲಿ ಏನು ಈ ಒಂದು ಸೌಧ ಇದೆ ಸತ್ಯಾಗ್ರಹ ಸೌಧ ಅದೇ ಸಾಕ್ಷಿ ಮಹಾತ್ಮ ಗಾಂಧೀಜಿಯವರು ಕಾಂಗ್ರೆಸ್ನ ನಾಯಕತ್ವವನ್ನು ವಹಿಸಿ ಈ ವರ್ಷ ನೂರು ವರ್ಷ ಆಗಿದೆ ಇಡೀ ವರ್ಷ ಇಡೀ ವರ್ಷ ನಮ್ಮ ಎಚ್ ಕೆ ಪಾಟೀಲ್ ಅವರ ಮುಖಂಡತ್ವದಲ್ಲಿ ಕಾಂಗ್ರೆಸ್ ನಾಯಕತ್ವ ಗಾಂಧೀಜಿಯವರು ಕೊಟ್ಟಂತ ಹೆಜ್ಜೆ ಹೆಜ್ಜೆ ಮೇಲೆ ಹೆಜ್ಜೆಯನ್ನು ಇಟ್ಟು ಇವತ್ತು ಕಾರ್ಯಕ್ರಮವನ್ನು ರೂಪಿಸ್ತಾ ಇದ್ದೇವೆ ನಾವು ನಿಮಗೆ ಗ್ಯಾರಂಟಿ ಕೊಟ್ಟಿದ್ದವು ನಿಮ್ಮ ಬದುಕಿಗೋಸ್ಕರ ನಿಮ್ಮ ಜೀವನಕ್ಕೋಸ್ಕರ ಒಂದು ತಿಂಗಳು ಎರಡು ತಿಂಗಳು ಲೇಟಾಗಿ ಆಗಿರ್ಬೋದು ಮೊನ್ನೆ ತಾನೇ ಬಜೆಟ್ ಪಾಸ್ ಆಗಿದೆ ಆದ್ರೆ ನಾವು ಏನು ಮಾತು ಕೊಟ್ಟಿದ್ದೀವಿ ತಾಯಂದಿರ ನಿಮ್ಮ ಮಕ್ಕಳು ನಾವು ಏನ್ ಮಾತು ಕೊಟ್ಟಿದ್ದೇವೆ ನೋಡಿದಂತೆ ನಡೀತೇವೆ ನಿಮ್ಮ ಎಲ್ಲರ ಅಕೌಂಟ್ಗೂ ಕೂಡ ಈ ಸರ್ಕಾರ ಇರೋರಿಗೂ ಕೂಡ ಈ ಸರ್ಕಾರ ಎಷ್ಟು ವರ್ಷ ಈ ಸರ್ಕಾರ ಇತ್ತದೋ ನನಗೆ ಹತ್ತು ತಿಂಗಳ ಸರ್ಕಾರ ಅಲ್ಲ ಕುಮಾರಣ ಇದು ಹತ್ತು ವರ್ಷದ ಸರ್ಕಾರ ಹೆಂಗೆ ಇಂದಿರಾ ಗಾಂಧಿಯವರು ಓಲ್ಡ್ ಏಜ್ ಪೆನ್ಷನ್ ತಂದ್ರು ನಿನ್ಸಕ್ ಆಯ್ತಾ ವಿಡೋ ಪೆನ್ಷನ್ ತಂದ್ರು ನಿಲ್ಸಕ್ ಆಯ್ತಾ ಹುಡುಗನ್ಗೆ ಭೂಮಿ ತಂದ್ರು ನಿಲ್ಸಕ್ ಆಯ್ತಾ ಬಗರ್ಗಮ್ ಸಾಗಳಿ ತಂದ್ರು ನಿಲ್ಸಕ್ ಆಯ್ತಾ ನರೇಗಾ ಯೋಜನೆ ತಂದ್ರು ಸೋನಿಯಾ ಗಾಂಧಿ ನಿಲ್ಸಕ್ ಬ್ಯಾಂಕ್ ರಾಷ್ಟ್ರೀಕರಣ ತಂದ್ರು ನಿಲ್ಲಿಸ್ತಾ ಎಲ್ಲ ಉಚಿತವಾಗಿ ಫ್ರೀ ಪಂಪ್ ಸೀಟ ಕರೆಂಟ್ ಫ್ರೀ ಆಗಿ ಪಂಪ್ ಅಲ್ಲಿ ನಿಮ್ಗೆ ನೀರ್ ಕೊಡಬೇಕು ಕರೆಂಟ್ ಕೊಡಬೇಕು ಅಂತ ತೀರ್ಮಾನ ಮಾಡ್ತು ಕಾಂಗ್ರೆಸ್ ನಿಲ್ಸಕ್ ಆಯ್ತಾ ಅಂಗನವಾಡಿ ತಂದ್ರು ನಿಲ್ಸಕ್ ಆಶಾ ಕಾರ್ಯಕರ್ತರನ್ನ ಕರ್ಕೊಂಡು ಬಂದು ಆರೋಗ್ಯದ ಬಗ್ಗೆ ಕಾರ್ಯಕ್ರಮ ಕೊಟ್ಟರು ನಿಲ್ಸಕ್ ಆಯ್ತಾ ಹಂಗೆ ಕಾಂಗ್ರೆಸ್ ಸರ್ಕಾರ ಯಾವುದೇ ಕಾರ್ಯಕ್ರಮ ತಂದ್ರೂ ಕೂಡ ನಿಮ್ಮ ಹಣೆ ಬರದಲ್ಲಿ ಒಂದು ಕಾರ್ಯಕ್ರಮ ಕೂಡ ನಿರ್ಸಕ್ ಆಗುದಿಲ್ಲ ನಾನು ಮಾಡ್ತಾನೆ ಈ ಸಂದರ್ಭದಲ್ಲಿ ನಾನು ಬಯಸ್ತಾ ಇದ್ದೇನೆ ನಮ್ಗೊಂದು ಇತಿಹಾಸ ಇದೆ ನಾವು ಭಾವನೆ ಮೇಲೆ ರಾಜಕಾರಣ ಮಾಡುವುದಿಲ್ಲ ಭಕ್ತಿ ಮೇಲೆ ರಾಜಕಾರಣ ಅಲ್ಲ ಬದುಕಿನ ಮೇಲೆ ರಾಜಕಾರಣ ಬದುಕಿನ ಮೇಲೆ ನಿಮ್ಮ ಜನರ ಬದುಕಿನ ಮೇಲೆ ಇವತ್ತು ಬೆಳಗ್ಗೆ ಸೈಡ್ ಆಮೇಲೆ ಮಾತಾಡೋದು ಸುಮ್ಮನೆ ಸೈಡ್ ಎಲ್ಲ ಆಮೇಲೆ ಸೈಟ್ ಭೂಮಿ ಆಸ್ತಿ ಎಲ್ಲ ನೆಕ್ಸ್ಟ್ ಪಾಯಿಂಟ್ ಇವತ್ತು ಬೆಳಿಗ್ಗೆ ಕುಮಾರಸ್ವಾಮಿಯವರು ನಿಮ್ ಎಂ ಪಿ ಬಾಬಾ ಆ ಮುಸಲ್ಮಾನರು ಸ್ನೇಹಿತರು ಇಲ್ಲ ಅಂದ್ರೆ ಅಸೆಂಬ್ಲಿಗೆ ಬರ್ತಿರ್ಲಿಲ್ಲ